ಪತ್ರಕರ್ತ ಒಂದು ವೃತ್ತಿಯಲ್ಲ, ಸಮಾಜವನ್ನ ತಿದ್ದಲು ಇರುವ ಒಂದು ಅಸ್ತ್ರ. ಭ್ರಷ್ಟ ವ್ಯಕ್ತಿಯ ಮನಪರಿವರ್ತನೆ ಮಾಡಿ ಆತನನ್ನು ಸರಿದಾರಿಗೆ ತರುವುದು ನಿಜವಾದ ಪತ್ರಕರ್ತನ ಕರ್ತವ್ಯ ಎಂದು ಹೊಸದಿಗಂತ ಪತ್ರಿಕೆಯ ಹುಬ್ಬಳ್ಳಿ ಆವೃತ್ತಿಯ ಮುಖ್ಯಸ್ಥರಾದ ವಿಠಲ್ ದಾಸ್ ಕಾಮತ್ ಅವರು ದಾಂಡೇಲಿಯಲ್ಲಿ ಅಭಿಪ್ರಾಯಿಸಿದರು.
ದಾಂಡೇಲಿಯ ಬಂಗೂರು ನಗರ ಡೀಲಕ್ಸ್ ಸಭಾಂಗಣದಲ್ಲಿ ದಾಂಡೇಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಹೊಸ ದಿಗಂತ ಪತ್ರಿಕೆಯ ಹುಬ್ಬಳ್ಳಿ ಆವೃತ್ತಿಯ ಮುಖ್ಯಸ್ಥರಾದ ವಿಠಲ್ ದಾಸ್ ಕಾಮತ್ ಅವರು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳು ಮೊಬೈಲ್ನಲ್ಲಿ ಮೈಮರೆಯುತ್ತಿರುವ ಇಂದಿನ ದಿನಮಾನಗಳಲ್ಲಿ ತಮ್ಮ ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಪ್ರತಿ ಮನೆಗೆ ಒಂದು ಪತ್ರಿಕೆ ಕೊಳ್ಳುವ ಪ್ರವೃತ್ತಿಯನ್ನು ಪೋಷಕರು ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು.
ನಾನು ಬೆಳಿಗ್ಗಿನಿಂದ ನಾನು ಮೂಲತಃ ಕಾಲೇಜಿಗೆ ಹೋಗೋ ದಿನದಿಂದಲೂ ಪತ್ರಿಕೆಯನ್ನು ಮನೆ ಮನೆ ಹಂಚಿ ಬೆಳೆದವನು. ಸುಮಾರು 15 ವರ್ಷಗಳ ಕಾಲ ಮನೆ ಮನೆಗೆ ಪತ್ರಿಕೆಯನ್ನು ಹಂಚಿದ್ದೇನೆ. ಅಲ್ಲಿಂದ ಯಾವ ಪತ್ರಿಕೆಯ ಮನೆ ಮನೆ ಹಂಚಿದ್ನೋ ಅದೇ ಪತ್ರಿಕೆಯ ಅತಿ ದೊಡ್ಡ ಬ್ಯೂರೋದ ಹೆಡ್ ಆಗಿದೆ. ಸುಮಾರು 125 ಸ್ಟಾಫ್ಗಳು ನನ್ನ ಕೈ ಕೆಳಗೆ ಕೆಲಸ ಮಾಡ್ತಾರೆ. ನನಗೂ ಹೆಮ್ಮೆ ಇದೆ. ಯಾಕಂದರೆ ಪತ್ರಕರ್ತ ಹೇಗೆ ಬೆಳೀತಾನಲ್ಲ, ಅದು ನಮಗೆ ಇಷ್ಟ. ನಾನು ಬಂದರೂ ತುಂಬ ಪತ್ರಕರ್ತ ಬೆಳೀತಾ ಇರೋ ಪತ್ರಕರ್ತರು ಕಂಡ್ರೆ ಖುಷಿ ಆಗ್ತದೆ. ನಾನು ಕರೆದ್ರೆ ಖುಷಿ ಪಡ್ತೇನೆ. ಇನ್ನೂ ನಾನು ಅವರನ್ನು ನೋಡಿ ಕಲಿಬೇಕು ಅನ್ನೋ ಬೇರೆಯವರ ಸಂಭ್ರಮದಲ್ಲಿ ನಾವು ಖುಷಿಯನ್ನು ಪಡ್ತೇವೆ. ಯಾರ್ದೋ ಮಕ್ಕಳು SSLCಯಲ್ಲಿ ಫಸ್ಟ್ ಬಂದರೆ ಅವ್ರ ಮನೆಗೆ ಹೋಗಿ ಫೋಟೋ ಹೊಡೆದು ಬಂದು ಪೇಪರ್ ಹಾಕಿ ನಾವು ಖುಷಿ ಪಡ್ತೇವೆ. ಬಿಟ್ಟರೆ ನಮ್ಮ ವಾಸರೆ ಮಕ್ಕಳು ಅಷ್ಟು ದೊಡ್ಡ ಹಾಡಿ ಬಂದರೆ ಅವ್ರಿಗೆ ಪ್ರಚಾರ ಕೊಡುವಂಥ ವ್ಯವಧಾನವೂ ನಮ್ಮ ಪತ್ರಕರ್ತರಿಗೆ ಇರೋದಿಲ್ಲ. ಯಾಕಂದ್ರೆ ನಮ್ಮ ಬದುಕೆ ಹಾಗೆ, ಉಳಿದವರ ಖುಷಿಯಲ್ಲಿ ನಮ್ಮ ಖುಷಿಯನ್ನು ಕಾಣುವಂಥ ಒಂದು ವೃತ್ತಿ. ಇಡೀ ದೇಶದಲ್ಲಿ ಕೇವಲ 5 ರೂಪಾಯಿಗೆ ಪ್ರತಿದಿನ ಒಬ್ಬರ ಮನೆ ಬಾಗಿಲಿಗೆ ಹೋಗುವಂಥ ಯಾವ್ದಾದ್ರು ವೃತ್ತಿ ಇದ್ರೆ ಪತ್ರಕರ್ತರು. ಪ್ರತಿದಿನ ನಾನು ಆ ವೃತ್ತಿಯನ್ನು ಮಾಡಿದ್ದೀನಿ. 5 ರೂಪಾಯಿಗೆ ಒಂದು ಪತ್ರಿಕೆ, ಆ ಮನೆಗೆ ಹೋಗಿ ಪತ್ರಿಕೆಯನ್ನು ಹಾಕುವಂಥದ್ದು, ಮತ್ತೆ ಆ ಬಿಲ್ ವಸೂಲಿ, ಅದರಲ್ಲಿ ಮತ್ತೆ ನಮ್ಗೆ ಗೊತ್ತಿದೆ, 30 ದಿನ ಪತ್ರಿಕೆ ಆಗಿದ್ರೆ 3-4 ದಿನ ಪತ್ರಿಕೆನೇ ಬರಲಿಲ್ಲ ಅಂತ ಹೇಳೋರು ಇರ್ತಾರೆ. ಇಲ್ಲ ರೀ, ನಾನು ಹಾಕಿದ್ದೆ ಅಂತ ಹೇಳಿದ್ರೆ ನಾಳೆ ಪೇಪರ್ ಬಂದ್ ಮಾಡಿಬಿಡು ಅನ್ನೋರು ಇರ್ತಾರೆ.
ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾದ ಸಂದೇಶ್ ಎಸ್ ಜೈನ್ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ದಾಂಡೇಲಿ ಪತ್ರಕರ್ತರ ಸಂಘವು ಜಿಲ್ಲೆಯ ಎಲ್ಲಾ ಪತ್ರಕರ್ತರಿಗಿಂತಲೂ ಉತ್ತಮವಾಗಿದೆ. ಸಮಾಜದಲ್ಲಿ ಧರ್ಮ ಸಂಘರ್ಷ ಉಂಟಾಗದಿರಲು ದಾಂಡೇಲಿ ಪತ್ರಕರ್ತರ ಪಾಲು ಬಹುದೊಡ್ಡದಾಗಿದೆ. ಕೆಲವೊಂದು ಸಂದರ್ಭದಲ್ಲಿ ಸುದ್ದಿ ಮಾಡಿಲ್ಲವೆಂದು ನಮ್ಮ ಮೇಲೆ ಆರೋಪ ಮಾಡಲಾಗುತ್ತದೆ. ಆದರೆ ಸುದ್ದಿ ಮಾಡದೇ ಇರಲು ಅನೇಕ ಕಾರಣಗಳಿರುತ್ತವೆ. ಇದನ್ನ ಜನರು ಅರ್ಥ ಮಾಡಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಅಂಗನವಾಡಿಗಳಲ್ಲಿ ಬಿಸಿಯೂಟ ಮತ್ತು ಸರ್ಕಾರಿ ಕಚೇರಿಯಲ್ಲಿನ ಶೌಚಾಲಯಗಳ ಪರಿಶೀಲನೆಗೆ ದಾಂಡೇಲಿ ಪತ್ರಕರ್ತರ ಸಂಘ ಯೋಜನೆ ಹಮ್ಮಿಕೊಂಡಿದೆ ಎಂದು ತಿಳಿಸಿದರು.
ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಇರ್ತೀವಿ. ಎಲ್ಲವನ್ನ ಸುದ್ದಿ ಬರವಣಿಗೆಯ ಮೂಲಕ ಅಥವಾ ವರದಿಗಳ ಮೂಲಕ ಅಥವಾ ವಿಡಿಯೋದ ಮೂಲಕನೇ ಮಾಡುವ ಮುಂಚೆ ನಮಗೆಷ್ಟು ಸಾಧ್ಯತೆ ಅಷ್ಟು ನಾವು ಸಮಾಜವನ್ನು ತಪ್ಪುಗಳನ್ನು ತಿದ್ದಿ ಅದನ್ನು ಸರಿಪಡಿಸಲಿಕ್ಕೆ ನಮ್ಮೆಲ್ಲ ಪತ್ರಕರ್ತರು ಅತ್ಯಂತ ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಕೆಲಸವನ್ನು ಮಾಡ್ತಾರೆ. ಕೆಲವೊಬ್ರು ಹೇಳ್ತಾರೆ, ಅದು ಸುದ್ದಿ ಯಾಕೆ ಮಾಡಿಲ್ಲ, ಇದು ಸುದ್ದಿ ಯಾಕೆ ಮಾಡಿಲ್ಲ ಅಂತೇಳಿ, ಬಹಳ ಜಬರ್ದಸ್ತ್ ಸುದ್ದಿ ಇದೆ ಅಂತೇಳಿ. ಆದರೆ ಸುದ್ದಿ ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕೆಲವೊಂದು ಕಾರಣಗಳಿದೆ. ಇವತ್ತು ನಾವು ಒಂದು ಮಾತು ಹೇಳ್ತೀವಿ ಹೆಮ್ಮೆಯಿಂದ.
ನಗರಸಭೆ ಪೌರಾಯುಕ್ತ ರಾಜಾರಾಮ್ ಪವಾರ್, ಸಿಪಿಐ ಭೀಮಣ್ಣ ಸೂರಿ, ಎಸಿಎಫ್ ಸಂತೋಷ್ ಚವ್ಹಾಣ್ ಮಾತನಾಡಿ, ದಾಂಡೇಲಿ ಪತ್ರಕರ್ತರ ಸಂಘದ ಕಾರ್ಯಚಟುವಟಿಕೆಗಳ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೆರವಾಡ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟ ಕಾರ್ಯಕರ್ತೆಯಾಗಿ ಉತ್ತಮ ಸೇವೆ ನೀಡುತ್ತಿರುವ ಲೀಲಾವತಿ ಪ್ರಹ್ಲಾದ್ ಕೊರಡೆ ಮತ್ತು ಕಳೆದ 10 ವರ್ಷಗಳಿಂದ ಸ್ವ ಉದ್ಯೋಗಿಯಾಗಿ ಸ್ವಾವಲಂಬನೆ ಬದುಕು ನಡೆಸುತ್ತಿರುವ ವಿಶೇಷ ಚೇತನ ಮಾರುತಿ ನಗರದ ನಿವಾಸಿ ಎಜಾಜ್ ಅಹಮದ್ ಎಂ ಖಾನಾಪುರಿ ಅವರುಗಳನ್ನು ಸನ್ಮಾನಿಸಲಾಯಿತು. ಪತ್ರಕರ್ತರಾದ ಪ್ರವೀಣ್ ಕುಮಾರ್ ಸುಲಾಕೆ ಮತ್ತು ಅಕ್ಷಯಗಿರಿ ಗೋಸಾವಿ ಇವರುಗಳ ಪರಿಚಯ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ವಿಠಲ್ದಾಸ್ ಕಾಮತ್ ಅವರನ್ನ ಸನ್ಮಾನಿಸಲಾಯಿತು. ಪತ್ರಕರ್ತ ರಾಜೇಶ್ ತಳೇಕರ್ ಅವರ ಪರಿಚಯ ನೀಡಿದರು.
मुझे बहुत खुशी हुई इस बात की जो कि मेरे मेहनत को देखने वाला कोई है और कोई पहचानने वाला है, कोई जानने वाला है। ये बहुत खुशी हुई मेरे लिए। मेरे 2005 से लेकर अभी तक मैं ज़िंदगी को लड़ता रहा और मैं कभी हार नहीं माना कि कभी हार कर मैं पीछे हट सकूं। मैं ज़िंदगी में आगे बढ़ने की कोशिश करता रहा, बहुत कोशिश किया, बहुत कुछ किया, एक नहीं, दो नहीं, बहुत सारे काम किया मैंने, लेकिन फिर भी मेरे बाप की दुआ, मेरे माँ बाप की दुआ की वजह से मैं ज़िंदगी में कभी पीछे नहीं हटा। मेरी माँ बाप की दुआ है और मैं क्या बोलूँ, मेरे खुशी से।
ಕೊನೆಯಲ್ಲಿ ದಾಂಡೇಲಿ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷ ಸಂದೇಶ್ ಎಸ್ ಜೈನ್ ಅವರನ್ನ ವಿವಿಧ ಸಂಘ ಸಂಸ್ಥೆಗಳಿಂದ ಸನ್ಮಾನಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಸ್ವಾಗತಿಸಿ ಪ್ರಾಸ್ತಾವಿಸಿದರು.
ಬಂಧುಗಳೇ, ವರ್ಷ ಇಡೀ ನಾವು ಬೇರೆಯವರ ಬೇರೆಯವರ ಅನ್ನೋದಕ್ಕಿಂತ ನಮ್ಮವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ, ಅವರ ಸುದ್ದಿಗಳನ್ನು ಮಾಡ್ತಾ, ದಿನವಿಡೀ ಈ ಪತ್ರಿಕೆಯ ಮತ್ತು ಬರವಣಿಗೆಯ ಸಮಯದಲ್ಲಿ ಬದುಕನ್ನು ಕಳ್ಕೊಳ್ತಾ ಇರುವ ನಾವು ಇವತ್ತು ನಮಗಾಗಿ ನಮ್ಮ ದಿನಾಚರಣೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಾಂಡೇಲಿಯ ಪತ್ರಕರ್ತರು ಮತ್ತು ಪತ್ರಕರ್ತರ ಸಂಘದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಹಲವಾರು ಹಿರಿಯ ಪತ್ರಕರ್ತರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅದು ಎಂ.ಎಸ್. ಲಮಾಣಿಯವರು ಇರ್ಬೋದು, ಆರ್.ಎಲ್. ಕನಕ ಅವರು ಇರ್ಬೋದು, ಪಿ.ವಿ. ಶಾನ್ಭಾಗ್ ಸರ್.
ಮಾನಸ ವಾಸರೆ ಪ್ರಾರ್ಥಿಸಿದರು. ಹಿರಿಯ ಪತ್ರಕರ್ತ ಯುಎಸ್ ಪಾಟೀಲ್ ನಿರೂಪಿಸಿದರು. ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ ವಂದಿಸಿದರು. ನಿಕಟಪೂರ್ವ ಅಧ್ಯಕ್ಷ ಕೃಷ್ಣ ಪಾಟೀಲ್, ಅಫ್ತಾಬ್ ಶೇಖ್ ಸಹಕರಿಸಿದರು. Canara Plus News, Dandeli.